ಹದಿನಾರು ಹದಿನೇಳರಂದು ಸಿ ಇ ಟಿ ಪರೀಕ್ಷೆಯಲ್ಲಿ ಈ ಬ್ರಾಹ್ಮಣ ವಿದ್ಯಾರ್ಥಿಗೆ ಅನ್ಯಾಯ ಆಗ್ಯದ. ಅದು ಎಲ್ಲಿ ಅಂದ್ರೆ ಶಿವಮೊಗ್ಗ ಮತ್ತು ಆ, ಬೀದರ್ದಲ್ಲಿ ಸುಚಿತ್ ಕುಲಕರ್ಣಿ ಅನ್ನೋ ಒಬ್ಬ ವಿದ್ಯಾರ್ಥಿಗೆ ತಪಾಸು ಮಾಡ್ಲಿಕ್ಕೆ ಹೋಗಲಾಗಿ ಅವನು ಜನಿವಾರದ ಅಂಥೇಳಿ, ಅದೇ ಜನಿವಾರ ನೀವು ತೆಗೆದ್ರೆ ಒಳಗೆ ಹೋಗ್ಬೇಕು, ಇಲ್ಲಾಂದ್ರೆ ಒಳಗೆ ಹೋಗಬಾರ್ದು ಅಂಥೇಳಿ ಅವನು ಕೈಯಾಗಿದ್ದಂಥ ಒಂದು ಕಾಶಿದಾರ ಕಟ್ ಮಾಡಿ ಜನಿವಾರ ನೀವು ತೆಗಿಲಾರ್ದೆ ಬರಂಗಿಲ್ಲ ಅಂತ ತಿಳ್ಕೊಂಡು ಆ, ವಾಪಸ್ ಕಳಿಸ್ಯಾರ. ಆ ಹುಡುಗ ಪ್ರತಿಭಟನೆ ಮಾಡಿ ವಾಪಸ್ ಬಂದ, ನಾವು ಅನ್ಯಾಯ ಆಗ್ಯದ. ಆದರೆ ಯಾವುದೇ ಸಿ ಇ ಟಿ ಬೈಲಾಸ್ದಲ್ಲಿ ಅಥವಾ ಯಾವುದೇ ಕಾಯ್ದೆಯಲ್ಲಿ ಏನದ ಅದನ್ನು ನಾವು ಫಾಲೋ ಮಾಡಿರಿ. ಕಿವಿ ಇದು ಹಾಕೋಬಾರ್ದು ಅಥವಾ ಅದು ಮ್ಯಾಲೆ ಇದು ಹಾಕೋಬಾರ್ದು ಅಂತ ಏನೇನೋ ಕಾಯ್ದೆಗಳವ, ಅದನ್ನು ನಾವು ಫಾಲೋ ಮಾಡ್ತೀವಿ. ಆದರೆ ಏನೂ ಮಾಡಲಾರ್ದಂಥ ಒಬ್ಬ ವಿದ್ಯಾರ್ಥಿಗೆ ಅನ್ಯಾಯ ಆದ ಸಲುವಾಗ ಆ ಯಾವ ಅಧಿಕಾರಿ, ಯಾಕಂದ್ರೆ ಈ ಸದ್ಯಕ್ಕೆಲ್ಲ ಕೂಡ ಒಂದು ಬಡಪಾಯಿನ ಸಸ್ಪೆಂಡ್ ಮಾಡ್ಲಿಕ್ಕತ್ತಾರ. ಮುಂದೆ ಕೂತಂಥ ಒಂದು ಗೇಟ್ ಕೀಪರ್, ಆ ಗೇಟ್ನ ಒಂದು ಏನೋ ಅಬ್ಜೆಕ್ಟ್ ಇರಂಗೇ ಇಲ್ಲ. ಅವ ಅವ ಏನು ಹೇಳ್ತಾನೆ ಅದು ಕೇಳ್ತಿರ್ತಾನೆ. ಅಲ್ಲಿದ್ದಂಥ ಮೂಲ ಅಧಿಕಾರಿ ಯಾರ, ಸಂಸ್ಥೆಯ ಅಧಿಕಾರಿಯನ್ನು ಈ ತಕ್ಷಣವಾಗಿ ಸಸ್ಪೆಂಡ್ ಮಾಡಿವಿ ಅಂತ ಇದ್ರಾಗ ಬರ್ಲಿಕ್ಕತ್ತದ. ಸಸ್ಪೆಂಡ್ ಅಲ್ಲ, ಅವ್ನು ಡಿಸ್ಮಿಸ್ ಮಾಡಬೇಕು. ಆಮೇಲೆ ಆ ಹುಡುಗ ಏನದ ನ್ಯಾಯ ಸಿಗಬೇಕು. ಮುಂದೆ ಈ ರೀತಿ ಯಾವುದೇ ಜನಾಂಗಕ್ಕೆ ಯಾವುದೇ ಜಾತಿಗೂ ಅನ್ಯಾಯ ಆಗಲಾರ್ದಂಥ ಒಂದು ಬೈಲಾಸ್ ಮಾಡಿ ಅವ್ರಿಗೆ ಏನದ ಕೊಡಬೇಕು ಅಂತ ಹೇಳಿ ನಾನು ವೇದಿಕೆ ಮುಖಾಂತರ ತಹಸೀಲ್ದಾರ್ ಅವರಿಗೆ ವಿನಂತಿ ಮಾಡ್ಕೊಳ್ತಾ ಇದ್ದೀನಿ.
Okay.
ಧಿಕ್ಕಾರ, ಧಿಕ್ಕಾರ, ಧಿಕ್ಕಾರ. ಸನಾತನ ಹಿಂದೂ ಧರ್ಮಕ್ಕೆ, ಸನಾತನ ಹಿಂದೂ ಧರ್ಮಕ್ಕೆ, ಅಧಿಕಾರಿಗೆ, ಅಧಿಕಾರಿಗೆ.
Okay.
ಹುಡುಗ ಮತ್ತು ಜನಿವಾರ ಹಾಕೊಂಡು ತೆಗೆದು ಒಳಗೆ ಬಾ ಅಂತಾರಂದ್ರೆ ಆ ಹುಡುಗ ಎಷ್ಟು ನೋವಾಗಿರ್ಬೇಕು. ತನ್ನ ಧರ್ಮದ ಬಗ್ಗೆ ಯಾರು ಎಲ್ಲರಿಗೂ ಇರ್ತದೆ ನೋಡ್ರಿ. ಎಲ್ಲ ಧರ್ಮದವ್ರು ಹೇಳ್ಯಾರ, ಎಲ್ಲ ಧರ್ಮಗುರುಗಳು ಹೇಳ್ಯಾರ ಏನಂದ್ರೆ ನಮ್ಮ ಧರ್ಮವನ್ನು ನಾವು ಪಾಲಿಸ್ಬೇಕು, ಇನ್ನೊಬ್ಬರದವ್ರ ಧರ್ಮವನ್ನು ಗೌರವಿಸ್ ಗೌರವಿಸ್ಬೇಕಂತ. ಯಾವುದೇ ಅವ ಅನುಯಾಯಿ ಆಗಿರಲಿ ಅವ ಅಧಿಕಾರಿ ಅಂದ್ರೆ ಅವ ಇನ್ನೊಂದು ಧರ್ಮವನ್ನ ಗೌರವಿಸಿದ ಒಂದು ಕರ್ತವ್ಯ ಅದ. ಅಂಥದ್ದು ಅವ ಈ ಪರೀಕ್ಷೆ ಕೂಡಿಸ್ಲಾರ್ದೆ ಹುಡುಗನ ಕಳ್ಸ್ಯಾನಂದ್ರೆ ಆ ಹುಡುಗನ ಜೀವನದ ಗತಿ ಏನು, ಆ ಹುಡುಗನ ಭವಿಷ್ಯ ಏನು? ಇಂಥ ಕೆಲಸ ಮಾಡ್ತಕ್ಕಂಥ ಅಧಿಕಾರಿ, ಭ್ರಷ್ಟ ಅಧಿಕಾರಿಗಳನ್ನ ಮೊದ್ಲು ಡಿಸ್ಮಿಸ್ ಮಾಡಬೇಕು ಅಂತ ಎಲ್ಲರೂ ಹೇಳ್ಯಾರ. ಶೀಘ್ರವಾಗಿ ಆ ಕೆಲಸ ಮಾಡ್ಬೇಕು ಮೊದ್ಲು. ಇದನ್ನ ಈಗ ಎಲ್ಲರೂ ಸುಮ್ ಸುಮ್ಮನೆ ಏನೋ ಕೋಮುಗಲಭೆ ಕೋಮುಗಲಭೆ ಅಂತ ಹೇಳ್ತಾರೆ. ಇಂಥ ಕೆಲಸ ಯಾವ ಅಧಿಕಾರಿಗಳು ಇಂಥ ಕೆಲಸ ಮಾಡಿದಾಗ ಕೋಮುಗಲಭೆ ಚಾಲು ಆಗ್ತದೆ. ಯಾರು ಕೋಮುಗಲಭೆ ಮಾಡ್ಬೇಕಂತ ನೋಡಿಲ್ಲ. ಇಂಥ ಯಾವ ಅಧಿ- ಅಧಿಕೃತ ಈ ಕೆಲಸಗಳನ್ನು ಎಲ್ಲಿ ಎದ್ರಾಗ ಬರ್ದಾರ? ಜನಿವಾರ, ತಾಳಿ, ಕಾಲುಂಗ್ರ ತೆಗಿಬೇಕು, ಇಂಥ ಬ- ಪರೀಕ್ಷೆ ಕೊಡ್ಬೇಕಂತ ಇಂತಹ ಧರ್ಮಗಳಿಗೆ ಧಕ್ಕೆ ಬರುವಂಥ ಕೆಲಸ ಮಾಡ್ತಕ್ಕಂಥ ಅಧಿಕಾರಿಗಳಿಗೆ, ಭ್ರಷ್ಟ ಅಧಿಕಾರಿಗಳನ್ನ ಮೊದಲು ಕೆಲಸದಿಂದ ತೆಗೆದುಹಾಕ್ಬೇಕು ಅಂತ ಹೇಳಿ ನಾವು ಇವತ್ತು ಸರ್ಕಾರಕ್ಕೆ ಒತ್ತಾಯ ಮಾಡ್ತೀವಿ. ಸಹಜೀವನ ಸಹಬಾಳ್ವೆಗಳೇ ವಿಶ್ವಶಾಂತಿಗೆ ಆಧಾರ ಅಂತ ಹೇಳ್ಯಾರ. ಹೆಂಗಂದ್ರೆ.
ಸತ್ಯಪ್ರಮೋದ ಯುವ ಸೇನೆಯಿಂದ ಮತ್ತು ವಿಪ್ರ ಬಳಗದ ವತಿಯಿಂದ ನಾವು ಹಮ್ಮಿ ಉಗ್ರ ಹೋರಾಟವನ್ನು ಹಮ್ಮಿಕೊಳ್ಳಲಾಗಿದ್ದು, ಈ ಕುರಿತು ವಾಮನರಾವ್ ದೇಶಪಾಂಡೆ ಅವರು ವಿವರವಾದಂಥ ಮಾಹಿತಿಯನ್ನ ನೀಡ್ತಾ ಇದ್ದಾರೆ.
ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯ ಮುಖ್ಯಮಂತ್ರಿ ಎರಡು ಸಾವಿರದ ಇಪ್ಪತ್ತೈದರ ಪರೀಕ್ಷೆಯಲ್ಲಿ ನಮ್ಮ ಬ್ರಾಹ್ಮಣ ಸಮಾಜದ ವಿದ್ಯಾರ್ಥಿಗಳ ಜನಿವಾರ ಹರಿದು ಪರೀಕ್ಷೆಯಿಂದ ಹೊರಹಾಕಿದ ಸಿಬ್ಬಂದಿಗಳ ಮೇಲೆ ಸೂಕ್ತ ಕಾನೂನು ಕ್ರಮ ಜರುಗಿಸುವಂತೆ ಒತ್ತಾಯಿಸಿ ಸಾಂಕೇತಿಕ ಪ್ರತಿಭಟನೆ ಹಮ್ಮಿಕೊಂಡಿರುವ ಕುರಿತು.
ಈ ಮೇಲ್ಕಂಡ ವಿಷಯದನ್ವಯ ಇಪ್ಪತ್ತೈದರ ಕರ್ನಾಟಕ ವಿವಿಧ ವೃತ್ತಿಪರ ಕೋರ್ಸ್ಗಳಿಗೆ ನಡೆಸಲಾಗುವ ಪರೀಕ್ಷೆಗಳು ಕೆ ಆರ್ಗಳಲ್ಲಿ ಸಿಬ್ಬಂದಿಗಳು ಅತಿರೇಕತನದಿಂದ ವಿದ್ಯಾರ್ಥಿಗಳ ಜೊತೆ ಅನುಚಿತವಾಗಿ ವರ್ತಿಸುತ್ತಲ್ಲದೆ ನಮ್ಮ ಬ್ರಾಹ್ಮಣ ಸಮಾಜದ ವಿದ್ಯಾರ್ಥಿಗಳು ಪರೀಕ್ಷೆಗೆ ಹಾಜರಾಗುವ ಪ್ರವೇಶ ದ್ವಾರದಲ್ಲಿಯೇ ತಡೆದು ಜನಿವಾರವನ್ನು ಹರಿದುಹಾಕಿ ಪರೀಕ್ಷಾ ಕೇಂದ್ರದಿಂದ ಹೊರಹಾಕಿದ ಘಟನೆಗಳು ನಡೆದಿರುತ್ತವೆ. ಈ ಒಂದು ಘಟನೆಯಿಂದಾಗಿ ಭವಿಷ್ಯದಲ್ಲಿ ಉಜ್ವಲ ಭವಿಷ್ಯ ಹೊಂದಿರುವ ಸಮಾಜದ ವಿದ್ಯಾರ್ಥಿಗಳ ಆಚ.